ಈಗ
ಇವ್ರು ಯಾರು ಮಾಡು ಅಂತ ಹೇಳಿದವರು?
ನಟರಾಜ್ ಅವರೇ, ನಾನು
ಆಮೇಲೆ UGDನ
ಈ ಕೇಸ್ ಪರ್ಟಿಕ್ಯುಲರ್ ಆಗಿ ಬರ್ತಾ ಇದ್ದೀನಿ.
ಸರ್ ಸರ್
ಫೈನ್, ಈ ಕೇಸ್ಗೆ ಪರ್ಟಿಕ್ಯುಲರ್, ಯಾಕೆಂದರೆ ಇದು ರಾಜ್ಯಪಾಲರು ಪತ್ರ ಬರೆದಿರೋ ಕಾರಣಕ್ಕೆ ನಾನು ಈ ಕೇಸ್ ಬಗ್ಗೆನೇ ಈಗ ಮಾತಾಡ್ತಾ ಇದ್ದೀನಿ.
ಹಾಂ
ನಾನು ನಿಮ್ಮ ಕಳಕಳಿ, ನಿಮ್ಮ ಕಾಳಜಿ ನನಗೆ ಅರ್ಥ ಆಗುತ್ತೆ. ಈ ಥರದ್ದೆಲ್ಲ ಹಣ ದುರ್ಬಳಕೆ ಆಗ್ತಾ ಇದೆ ಇಲ್ಲಿ ಅಂತ ಹೇಳಿ.
ಆಗಲಿ ಸರ್.
ಈಗ ಇಲ್ಲಿ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ತೋಳ ಹಳ್ಳಕ್ಕೆ ಬಿದ್ದರೆ ಆಳಗೊಂದು ಕಲ್ಲು ಅಂತ. ಈಗ ಮುಡಾ ನಿವೇಶನ ಹಂಚಿಕೆ ಅದಾಯಿತು, ಇದಾಯಿತು, ವಾಲ್ಮೀಕಿ ಆಯಿತು, ಇವಾಗ ಸಿದ್ದರಾಮಯ್ಯ ಅವರು ಅಂತ ಬಂದಾಗ ಸಿದ್ದರಾಮಯ್ಯ ಅವ್ರ ಮೇಲೆ 3 ಜನ ದೂರು ಕೊಟ್ಟರು. ನಂದು ಒಂದು ಇಲ್ಲಿಂದ ದೂರು ಕೊಟ್ಬಿಟ್ರ ನೀವು? ಅಥವಾ ಸಿದ್ದರಾಮಯ್ಯ ಅವರ ಪಾತ್ರ ನೇರವಾಗಿ ಇದರಲ್ಲಿ ಇದೆ ಎನ್ನುವುದಕ್ಕೆ ಇದೇ PS Nataraj ಅವರ ಬಳಿಯಲ್ಲಿ ಸಾಕ್ಷ್ಯಾಧಾರಗಳಿದೆಯಾ? ಓರಲಿ ಅಂತ ಹೇಳ್ಬಿಟ್ರೆ ಮುಗಿದೋಯ್ತು, ಯಾರು ಬೇಕಾದರೂ ಓರಲಿ ಅವ್ರು ಮೌಖಿಕವಾಗಿ ಹೇಳ್ಬಿಟ್ರಂತೆ ಅಂತ ಹೇಳಬಹುದು. ಪ್ರೂವ್ ಮಾಡಕ್ ಬೇಕಲ್ಲ ಅದನ್ನ, ಅದು ಹೇಗೆ ನಟರಾಜ್ ಅವರೇ?
ಹಾಂ ಹೌದು ಸರ್, ಹೌದು ಸರ್. ಓರಲ್ಲಿ ಅಂತ ಹೇಳಿದ್ದು ನಾನು ಅಲ್ಲಿವರೆಗೂ ನಾನು ಏನೇ ಒಂದು ಇದು ಆಗಲಿಲ್ಲ, ನಾನೇನು ಒಂದು ಪತ್ರನಾಗಲಿ ಏನೂ ಬರೀಲಿಲ್ಲ.
ಹ್ಮ್ ಹ್ಮ್
ಯಾವಾಗ ಕ್ಯಾಬಿನೆಟ್ಟಲ್ಲಿ ಯಾವ ಸಂಖ್ಯೆಯಲ್ಲಿ ಕ್ಯಾಬಿನೆಟ್ಟಲ್ಲಿ ಇಟ್ಟರು ಅಂತ ಹೇಳಿ ಮಾರನೇ ದಿವಸ ಮಾಧ್ಯಮಗಳಿಗೆ ಆ ಇದನ್ನೇನು ನೋಟುಗಳನ್ನ ಹೇಳಿದ್ರು, ಮತ್ತೆ ಪ್ರಾಧಿಕಾರಕ್ಕೆ 55 ಕೋಟಿ ಬಿಡುಗಡೆ ಮಾಡಿದ್ದೀವಿ ಸರ್ಕಾರದಿಂದ ಅಂತ ಬಂತು.
ಹ್ಮ್ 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 ಹ್ಮ್
ಸರಿ, ಸರ್ಕಾರದಿಂದ ಬಿಡುಗಡೆ ಮಾಡಿದ್ರೆ 377 ಕೋಟಿನೂ ಹಾಗೆ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ ಮೇಲೆ 377 ಕೋಟಿ ಪ್ರಾಧಿಕಾರಕ್ಕೆ ಬರಬೇಕಾಗಿತ್ತಲ್ವಾ?
ಹ್ಮ್ ಹೌದು,
ಈಗ ಅವರು ಸರ್ಕಾರದವರು ಮಾಡಿ ಅಂತ ಹೇಳಿದ್ಮೇಲೆ ಆ ದುಡ್ಡನ್ನ ನಮಗೆ ವರ್ಗಾಯಿಸ್ಬೇಕು, ಜಿಲ್ಲಾ ಪಂಚಾಯತಿಗೆ ವರ್ಗಾಯಿಸೋ ದುಡ್ಡನ್ನ ನಮಗೆ ವರ್ಗಾಯಿಸ್ಬೇಕು.
387 ಕೋಟಿ. ಹ್ಮ್ ಹ್ಮ್
ಇದುವರೆಗೂ ವರ್ಗಾಯಿಸಿಲ್ವಲ್ಲ.
ಹ್ಮ್
ಹಾಂ, 377 ಕೋಟಿ ಖರ್ಚಾಗಿರೋದು ಸರ್.
ಹ್ಮ್ ಓಕೆ, ಖರ್ಚಾಗಿರೋದು. ಹಾಂ,
377 ಕೋಟಿ ಅನುದಾನ ನೀಡಿದ್ದೀವಿ ಅಂತ
ಹ್ಮ್ ಹ್ಮ್
ಕ್ಯಾಬಿನೆಟ್ಟಲ್ಲಿ ಅನುದಾನ ನೀಡಿದ್ದೀವಿ ಅಂತ ಅವರು ಹೇಳಿದ್ದಾರೆ.
ಓಕೆ,
ಅದರಲ್ಲಿ ನಿರ್ಣಯ ಕೈಗೊಂಡಿದ್ದಾರೆ ಸಂಪುಟ ಸಭೆಯಲ್ಲಿ.
ಹ್ಮ್
ಆ ದುಡ್ಡು ಯಾಕೆ ಇನ್ನೂ ಮೂಡಾಕ್ ಕೊಟ್ಟಿಲ್ಲ?
ಸರಿ, ಹಾಗಾದ್ರೆ ಈಗ ಒಂದು ಕೊಟ್ಟಿಲ್ಲ, ಹಣನೇ ಬಂದಿಲ್ಲ ಅಂತ ಹೇಳಿದ ಮೇಲೆ 387 ಕೋಟಿ ದುರ್ಬಳಕೆ ಆಯಿತು ಅಂತ ಹೇಳಿದ್ರೆ ಮುಡಾದಲ್ಲೇ ಆಲ್ರೆಡಿ ಇದ್ದಂಥ ಹಣನ ತಗೊಂಡೋಗಿ ಶ್ರೀರಂಗಪಟ್ಟಣಕ್ಕೆ ವರುಣಕ್ಕೆ ಹಾಕಿಬಿಟ್ರಾ? ಹಾಕಿದ್ರಲ್ಲಿ ಏನು ಕೆಲಸ ಮಾಡಿಸಿದ್ದಾರೆ ಈಗ ಅಂತ ನನ್ನ ಪ್ರಶ್ನೆ.
ಹೌದು ಸರ್.
ಹ್ಮ್
ಈಗ ಏನಾಗಿದೆ, ಈಗ ಪರಿಸ್ಥಿತಿಲಿ 5 ಕೋಟಿ ಬಿಲ್ ಪೆಂಡಿಂಗ್ ಇದೆ.
ಹ್ಮ್ ಹ್ಮ್
ಮೊಟ್ಟ ಮೊದಲ ಬಾರಿಗೆ 5 ಕೋಟಿ ಬಿಲ್ ಪೆಂಡಿಂಗ್ ಇದೆ.
ಹ್ಮ್
ಮತ್ತು ಸರ್ಕಾರನೇ ಹೇಳಿದೆ 87 ಆ್ಯಕ್ಟು ಏನು ಪ್ರಾಧಿಕಾರಗಳ ಕಾಯ್ದೆ ಇದೆ, ಆ ಕಾಯ್ದೆ ಮೀರಿ ಕೆಲಸ ಮಾಡಬಾರದು ಅಂತ ಒಂದು ಬಿಗಿಯಾದ ನಿಲುವನ್ನು ತೆಗೆದುಕೊಂಡು ಆದೇಶ ಮಾಡಿದೆ.
ಹ್ಮ್ ಓಕೆ
ಅದರ ಪ್ರಕಾರ ಆ ಕಾಮಗಾರಿಗಳಿಗೂ ಈ ಕಾಮಗಾರಿಗಳಿಗೂ ದುಡ್ಡು ಕೊಡೋಕ್ಕಾಗಲ್ಲ
ಓಕೆ. ಈಗ ನನ್ನ ಪ್ರಶ್ನೆ,
ಸರ್. ಈಗ ನನಗೆ ಕ್ಯಾಬಿನೆಟ್ ಮೀಟಿಂಗ್ದು ಪ್ರೊಸೀಡಿಂಗ್ ಸಿಕ್ಕಿದ್ರೆ ನಾನು ಪ್ರಾಸಿಕ್ಯೂಷನ್ಗೆ ಹಾಕೋತೀನಿ ಸರ್.
ಹ್ಮ್ ಹ್ಮ್ ಫೈನ್, ಅಂದರೆ ಸಿದ್ದರಾಮಯ್ಯವ್ರನ್ನ ಇದರಲ್ಲಿ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿ.
ಅಲ್ಲ ಅಲ್ಲ, ಸಿದ್ದರಾಮಯ್ಯನವರು ಅಂತಲ್ಲ, ಇಲ್ಲಿ ಮೆಂಬರ್ಗಳು ಮೊದಲು ಮಾಡಬೇಕು. ನಾನು ಸ್ಪೀಕರ್ ಅವರು ಕೊಡ್ತೀನಿ.
Okay fine. ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಲಿಲ್ಲ ನಟರಾಜ್ ಅವರೇ.
ಯಾಕೆಂದರೆ ಮೀಟಿಂಗ್ ಮಾಡುವಾಗ ಇವರೇನು
ನಂದೊಂದು ಪ್ರಶ್ನೆಗೆ ನೀವು ಉತ್ತರ ಕೊಡಲಿಲ್ಲ. ಈ 387 ಕೋಟಿ ಈಗ ಅನುದಾನ ಕೊಟ್ಟಿದ್ದೀವಿ ಅಂತ ಹೇಳಿದ್ರು, ಅನುದಾನ ಮುಡಾಗಿ ಬರಬೇಕಾಗಿತ್ತು, ಆ ದಿನ ಹಣನೇ ಬಂದಿಲ್ಲ ಅಂತ ಹೇಳಿದ್ಮೇಲೆ ಈ 387 ಕೋಟಿ ತಗೊಂಡು ಹೋಗಿ ಅವ್ಯವಹಾರ ನಡೆದಿದ್ರೆ, ದುರ್ಬಳಕೆ, ಬಳಕೆ ಅಲ್ಲ ದುರ್ಬಳಕೆ ಅಂತಲೇ ಇಲ್ಲಿ ಮೆನ್ಷನ್ ಆಗಿರೋದು.
ಸರ್ ಹೇಳಿ ಸರ್, ಹೇಳಿ ಸರ್. ಹೌದು ಹೌದು, ಹೇಳಿ ಸರ್.
ಈ ದುರ್ಬಳಕೆ ಆಗಿದ್ರೆ ವರುಣಾದಲ್ಲಿ ಏನಾಯಿತು 387 ಕೋಟಿ, ಶ್ರೀರಂಗಪಟ್ಟಣದಲ್ಲಿ ಏನಾಯಿತು ಇದೇ ಅಮೌಂಟ್ ಅಂತ ನನ್ನ ಪ್ರಶ್ನೆ. ಅಲ್ಲಿ ಏನು ಮಾಡಿದ್ರೆ ಅಂತ ನಿಮ್ಮ ಆರೋಪ?
ಸರ್, ಶ್ರೀರಂಗಪಟ್ಟಣದಲ್ಲಿ ಬೆಳಗೊಳ ಅನ್ನೋ ಗ್ರಾಮದಲ್ಲಿ ಗರಡಿ ಮನೆ ಕಟ್ಟೋಕ್ಕೂ ಮೂಡಾಗೂ ಸಂಬಂಧ ಏನು ಸರ್? ಗರಡಿ ಮನೆ ಕಟ್ಟಿದ್ದಾರೆ 25 ಲಕ್ಷ ರೂಪಾಯಿ.
ಇಲ್ಲ. ಹ್ಞೂ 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 ಓಕೆ.
ಈ ಥರ ಅನವಶ್ಯಕವಾದ ಕೆಲಸಗಳನ್ನ, ನಮ್ದಲ್ದೇ ಇರೋ ಕೆಲಸಗಳನ್ನ ಕಾಮಗಾರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಾನು ನಿಮಗೆ ಆ ಹಿಂದೆ ಏನು 108 ಕಾಮಗಾರಿ ಮಾಡಿದ್ದಾರೆ, ಆ ದಾಖಲೆಗಳನ್ನ ನಾನು ಬೇಕಾದರೆ ನಿಮ್ಗೆ ಕಳಿಸ್ಕೊಡ್ತೀನಿ.
ಖಂಡಿತ ಬೇಕು ಸರ್, ಅದು ನಮಗೆ ಖಂಡಿತ ಬೇಕು ನಮಗದು ನಟರಾಜ್ ಅವರೇ. ಈಗ ಇನ್ನೊಂದು ಪ್ರಶ್ನೆ, ನೀವು ಇದರಲ್ಲಿ CBI ಆಗಬೇಕು ಅಂತ ರಾಜ್ಯಪಾಲರು ಒಂದು ಕಡೆ ಸಜೆಸ್ಟ್ ಮಾಡ್ತಾ ಇದ್ದಾರೆ.
ಹಾಂ
ಇದರಲ್ಲಿ ನೋಡಿ ಇಲ್ಲಿ ಹೇಳ್ತಾರೆ, petitioner has also informed that in spite of non availability of funds in the authority, decision has been taken on the oral instruction of chief minister. Further, he alleged that by doing this, the authority has misused its power and requested to conduct enquiry from CBI. ಒಂದು ಅಧಿಕಾರಿ ಮಟ್ಟದಲ್ಲಿ ಹಗರಣ ಆಯಿತು, ಸಮಸ್ಯೆ ಮಾಡಿದ್ರು, ದುರ್ಬಳಕೆ ಆಯಿತು, ಈ ಒಂದು ವಿಚಾರದಲ್ಲಿ ನಮ್ಮಲ್ಲಿ ಲೋಕಾಯುಕ್ತ ಇದೆ, ತನಿಖಾ ಸಂಸ್ಥೆಗಳಿವೆ, ಎಲ್ಲದಕ್ಕೂ ಸ್ಟ್ರೈಟ್ ಅವೇ ಪಂಚಾಯತಿಗಾಗಲಿ ಅಭಿವೃದ್ಧಿ ಪ್ರಾಧಿಕಾರಕ್ಕಾಗಲಿ ಎಲ್ಲದಕ್ಕೂ CBI enquiry ಆಗಬೇಕು ಅಂತ ಇದೆಯಾ ಅಂತ ನನ್ನ ಪಾಯಿಂಟ್.
ಇಲ್ಲ ಸರ್, ನಮ್ಗೆ ಕೇಳ್ತಾ ಇರೋದು ಏನು ಅಂತಂದರೆ, ಈಗಾಗಲೇ ಇದು ಮೈಸೂರಿನಲ್ಲಿ 10 ದಾವೆಗಳು, ಇದು ವಿಚಾರಗಳು, 10 ಕಾಮಗಾರಿಗಳು ಈಗಾಗಲೇ ಲೋಕಾಯುಕ್ತದಲ್ಲಿ ದಾಖಲಾಗಿದೆ.
ಹ್ಞೂ ಹ್ಞೂ
4 ವರ್ಷ ಆಗಿದೆ, 5 ವರ್ಷ ಆಗಿದೆ, 3 ವರ್ಷ ಆಗಿದೆ, ಇದುವರೆಗೂ ಅದು ಪ್ರಾರಂಭ ಆಗಿಲ್ಲ.
ಹ್ಞೂ
ಈಗಲೂ ಹಾಗೇ ಅದು ಕಡತದಲ್ಲೇ ಉಳ್ಕೊಂಡಿದೆ.
ಓಕೆ.
ಈಗ ನಮ್ಗೆ ನ್ಯಾಯ ಸಿಗೋದು ಹೇಗೆ ಸರ್? 1000 ಕೋಟಿ ಹಿಂದೆ ಖರ್ಚು ಮಾಡಿದ್ದಾರೆ, ಬೇಡ ಅಂದಾಗ 377 ಕೋಟಿ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತೆ ನಾವು ಪ್ರತಿಭಟನೆ ಮಾಡಿದ್ರು ಮತ್ತೆ 78 ಕೋಟಿಗೆ ಟೆಂಡರ್ ಕರೆದಿದ್ದಾರೆ.
ಹ್ಞೂ
ನಿಲ್ಲೋದು ಯಾವಾಗ ಸರ್?
ಓಕೆ ನಟರಾಜ್ ಅವರೇ, ಈಗ ಇನ್ನೊಂದು ಪ್ರಶ್ನೆ ನಂದು. ಯಾರೋ ಸಚಿವರು ಮಾತಾಡ್ತಾ ಇದ್ರು, ಇದೆಲ್ಲ ಸಿದ್ದರಾಮಯ್ಯನವ್ರ ಪೀರಿಯಡಲ್ಲಿ ಆಗಿದ್ದಲ್ಲ, ಹಿಂದೆ 2022, 21 ಆ ಟೈಮಲ್ಲೂ ಕೂಡ ಕೆಲವು ಆಗಿದೆ, ಅದನ್ನು ಸೇರಿಸಿ ಇದನ್ನು ಸೇರಿಸಿ ಎಲ್ಲ ತೊಗೊಂಡು ಬಂದು ಸಿದ್ದರಾಮಯ್ಯವರು ತಲೆ ಕಟ್ತಾ ಇದ್ದಾರೆ ಅಂತ, ಇದು ನಿಜಾನಾ?
ಸರ್ ಸರ್ ಹಾಂ ಹ್ಞೂ ಇಲ್ಲ, ಈಗ 377 ಕೋಟಿ ಏನಿದೆ ಅದು ಬೊಮ್ಮಾಯಿ ಸರ್ಕಾರದಲ್ಲಿ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಿರೋದು.
ಓಕೆ.
ಆ ಬೊಮ್ಮಾಯಿಯವ್ರ ಕಾಲದಲ್ಲಿ ಟೆಂಡರ್ ಕರೆದಿರೋದು, ಕಾಮಗಾರಿ ಆಗಿರೋದು ಇವ್ರ ಪೀರಿಯಡಲ್ಲೇ.
ಸಿದ್ದರಾಮಯ್ಯ ಅವರ ಪೀರಿಯಡಲ್ಲಿ.
ಹೋಗಲಿ, ಯಾರ ಪೀರಿಯಡಲ್ಲಾಗಲಿ, ಈಗ ಅನುದಾನ ಕೊಡ್ತೀವಿ ಅಂತ ಹಿಂದಿನ ಸರ್ಕಾರ ಭರವಸೆ ಕೊಟ್ಟ ಮೇಲೆ ಅದನ್ನು ಈಡೇರಿಸೋದು ಈ ಸರ್ಕಾರದ ಜವಾಬ್ದಾರಿ ತಾನೆ.
ಹೌದು, ಅಂದರೆ ಬೊಮ್ಮಾಯಿ ಸರ್ಕಾರ ಇಲ್ಲಿ
ಆ ಜವಾಬ್ದಾರಿನ ಈಡೇರಿಸದೆ ನನ್ನ ಕ್ಷೇತ್ರದಲ್ಲೂ 75 ಕೋಟಿ ಮಾಡಿಬಿಡಿ ಅಂದರೆ
ಅಲ್ಲ, ಈಗ ಬೊಮ್ಮಾಯಿ ಸರ್ಕಾರ ಏನು ಮಾಡಿತ್ತು ಅಂತ ನೀವು ಹೇಳೋದಿಲ್ಲಿ? ಬೊಮ್ಮಾಯಿ ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ರಾ?
ಹೇಗೆ ಸರ್ ಅದು? ಅನುದಾನ ಬಿಡುಗಡೆ ಮಾಡ್ತೀವಿ, ಕಾಮಗಾರಿಗಳು ಮಾಡಿ ಅಂತ ಹೇಳ್ತು. ಸೊ ಅದು ಹೇಳಿದ ಮೇಲೆ ಟೆಂಡರ್ ಕರೆದಿದ್ದಾರೆ, ಇದು ಮಾಡಿದ್ದಾರೆ. ಇದುವರೆಗೂ ಅದು ದುಡ್ಡು ಬಂದಿಲ್ಲ. ತರಿಸೋ ಯೋಚನೆ ಈ ಅಧಿಕಾರಿಗಳು ಮಾಡಿಲ್ಲ.